ವೀಕ್ಷಕರೇ, ಮುಸ್ಸಂಜೆ ಮಾತಿಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಪರಿಚಯ ಮೊದಲು ಆಗೋದು ಪಾಂಡುಪುತ್ರರಿಗೆ, ಅದು ಕೂಡ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ. ಅದಾದ್ಮೇಲೆ ಇಡೀ ಮಹಾಭಾರತದ ಕೇಂದ್ರ ಬಿಂದು ಶ್ರೀಕೃಷ್ಣನೇ ಆಗಿಬಿಡ್ತಾನೆ. ಅದಕ್ಕಾಗಿಯೇ ಕುಮಾರವ್ಯಾಸ ಪೇಳುವೆನು ಕೃಷ್ಣ ಚರಿತೆಯನು ಎಂದದ್ದು. ದ್ರೌಪದಿಯನ್ನು ವರಿಸಲು ರಾಜರು ಮಹಾರಾಜರು ವಿಫಲರಾದಾಗ ದ್ರೌಪದಿಯ ಅಣ್ಣ ಧೃಷ್ಟದ್ಯುಮ್ನ ವಿಪ್ರರಿಗೆ ಒಂದು ಅವಕಾಶ ಕೊಡಲು ನಿರ್ಧರಿಸ್ತಾನೆ. ಆಗ ನಡೆಯುವಂಥ ಘಟನೆ ಇದು. ಧರ್ಮರಾಜನ ಅಣತಿಯ ಮೇರೆಗೆ ಅರ್ಜುನ ಮತ್ಸ್ಯಯಂತ್ರ ಭೇದನ ಮಾಡಲು ಮೇಲೆದ್ದನು. ಇದನ್ನು ನೋಡಿದ ಅಕ್ಕಪಕ್ಕದಲ್ಲಿದ್ದ ವಿಪ್ರರು ಅರ್ಜುನನಿಗೆ, ನೀವೇನು ಎದ್ದಿರಿ, ರಾಜವಧುವಿಗಾಗಿ ನಿಮಗೂ ಆಸೆಯೇ ಎಂದು ಅಪಹಾಸ್ಯ ಮಾಡತೊಡಗಿದರು. ಅಪಹಾಸ್ಯದ ಮಾತುಗಳನ್ನು ಕೇಳಿಯೂ ಪಾರ್ಥ ತನ್ನ ಉತ್ತರೀಯವನ್ನು ಸರಿಪಡಿಸಿಕೊಂಡು ಮೇಲೆದ್ದು ನಡೆದೇ ಬಿಟ್ಟನು. ಆಮೇಲಿನ ಮಹಾಭಾರತದ ಕತೆ ಎಲ್ಲರಿಗೂ ಗೊತ್ತಿರುವುದೇ. ಅಸಾಧ್ಯವಾದುದನ್ನು ಸಾಧಿಸಲು ಹೊರಟ ವ್ಯಕ್ತಿಯೋರ್ವನಿಗೆ ಸುತ್ತಮುತ್ತಲಿನ ಜನ ಅಪಹಾಸ್ಯ ಮಾಡ್ತಾನೆ ಇರ್ತಾರೆ. ಆದರೆ ಇದರಿಂದ ವಿಚಲಿತನಾಗದೆ ಅದನ್ನು ಸಾಧಿಸಿಯೇ ತೀರುತ್ತೇನೆ ಎಂಬ ಛಲ ಯಾರಿಗೆ ಇರುತ್ತದೆಯೋ ಅಂಥವರು ಮಾತ್ರ ಜೀವನದಲ್ಲಿ ಅದ್ವಿತೀಯರಾಗ್ತಾರೆ. ಸ್ನೇಹಿತರೆ, ದುರಂತ ಎಂದ್ರೆ ನಮ್ಮೊಳಗೆ ನಾವು ಮಾಡುವ ಕೆಲಸದ ಕುರಿತು ಸಂದೇಹ ಇರುತ್ತದೆ. ಅದಕ್ಕೆ ಯಾರಾದರೂ ದನಿಗೂಡಿದ್ರೆ ಮುಗಿದೇ ಹೋಯಿತು, ನಾವು ಹಾಸಿದ ಹಾಸಿಗೆಯ ಮೇಲೆ ಮಲಗಿ ಹೊದಿಕೆ ಹೊದ್ದು ಮಲಗಿ ಬಿಡ್ತೇವೆ. ಆದರೆ ದೃಢ ನಿರ್ಧಾರ ಮಾಡಿದ ವ್ಯಕ್ತಿ ಇಂಥ ಅಡೆತಡೆಗಳನ್ನು ಮೊದಲೇ ಗಮನಿಸಿ ಅದನ್ನು ಎದುರಿಸಲು ಸಿದ್ಧನಾಗಿ ನಿಂತಿರ್ತಾನೆ. ಯಾವ ಅಪಹಾಸ್ಯಗಳಿಗೂ ಆಡಿಕೆ ಮಾತುಗಳಿಗೂ ಹಾಗೂ ಹತಾಶೆಯಿಂದ ಮನವನ್ನ ಮುದುಡಿಸಿಕೊಳ್ಳೋದಿಲ್ಲ. ತಾನು ನಡೆಯಬೇಕೆಂಬ ಹಾದಿಯಲ್ಲಿ ಆತ ನಡೆದೇ ಹೋಗುತ್ತಾನೆ, ಯಶಸ್ಸನ್ನು ತನ್ನದಾಗಿರಿಸಿಕೊಳ್ಳುತ್ತಾನೆ. ಇಂತಹ ದಿಟ್ಟ ನಿರ್ಧಾರದಿಂದಲೇ ವ್ಯಕ್ತಿ ತಾನು ಸುಧಾರಿಸುತ್ತಾನೆ, ಅದರೊಂದಿಗೆ ಸಮಾಜವನ್ನು ಸುಧಾರಿಸುತ್ತಾನೆ. ಕೆಲವೊಂದು ಬಾರಿ ನಮ್ಮ ಪರಿಸ್ಥಿತಿಯು ಮೀರಿ ಕೆಲಸಕ್ಕೆ ವಿಘ್ನ ಬರುವುದುಂಟು. ನಡೆಯುವವನು ಎಡುಹದೆ ಕುಳಿತವನು ಎಡಹುವನೇ ಎಂಬಂತೆ ಸಾಧಿಸಬೇಕೆಂಬ ಕೆಲಸವನ್ನು ಮತ್ತೆ ಪ್ರಾರಂಭಿಸಬೇಕು. ಎಡವಿ ಬಿದ್ದ ವ್ಯಕ್ತಿ ಹಾಗೆಯೇ ಕೆಳಗೆ ಮಲಗದೆ ಮತ್ತೆ ಮೇಲೆದ್ದು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯಬೇಕು. ಇಂತಹ ಯುವ ಪೀಳಿಗೆಯ ಹೆಚ್ಚಿನ ಅವಶ್ಯಕತೆ ಈ ಕ್ಷಣದ ಅಗತ್ಯತೆ. ಅದು ಈ ಕ್ಷಣದಿಂದಲೇ ಆರಂಭಗೊಳ್ಳಲಿ. ಈ ಮಾತುಗಳು ನಿಮಗೆ ಸ್ಫೂರ್ತಿದಾಯಕ ಅನಿಸಿದ್ರೆ ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.